Hello guys, welcome back to Kavya YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವತ್ತು ನಾವು ಎಲ್ಲ ಹೋಗ್ತಾ ಇದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರತಿಯೊಂದು ಊರಿನಲ್ಲಿ ಶಕ್ತಿ ದೇವತೆಗಳು ಒಂದೊಂದು ರೂಪದಲ್ಲಿ ನೆಲೆಗೊಂಡು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಬರುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಇಂತಹ ಶಕ್ತಿ ದೇವತೆಗಳ ಪೈಕಿ ಪಿರಿಯಾಪಟ್ಟಣ ನಮ್ಮ ಹೆಮ್ಮೆ. ಶಕ್ತಿ ದೇವತೆಗಳ ನಗರ ಎಂದೇ ಹೆಸರುವಾಸಿಯಾಗಿರುವ ಪಿರಿಯಾಪಟ್ಟಣದಲ್ಲಿ ನೆಲೆ ನಿಂತಿರುವ ಮಸಣಿಕಮ್ಮ ಅಥವಾ ಪಿರಿಯಾಪಟ್ಟಣದಮ್ಮ ಕೂಡ ಒಂದಾಗಿದೆ. ಒಂದು ಸಣ್ಣ ಕತೆ ಇದೆ ಈ ದೇವಸ್ಥಾನದ ಬಗ್ಗೆ, ನೋಡೋಣ. ಏಳು ಜನ ಹೆಣ್ಣು ಮಕ್ಕಳಲ್ಲಿ ಹಿರಿಯವಳಾಗಿದ್ದು ಈಕೆಗೆ ಮೈಯೆಲ್ಲ ಕಣ್ಣುಗಳಿತ್ತು ಮತ್ತು ಚಾಮುಂಡಿ ಕಿರಿಯ ಸಹೋದರಿ ಎಂದು ಹೇಳಲಾಗುತ್ತಿದೆ. ಪಿರಿಯಾಪಟ್ಟಣವನ್ನಾಳಿದ ಚಂಗಾಳ್ವ ರಾಜವಂಶಸ್ಥರ ಕುಲದೇವತೆಯಾಗಿದ್ದು ಈಕೆಗೆ ಪಟ್ಟಣದಲ್ಲಿ ನೆಲೆ ನೀಡಿ ಪೂಜಿಸುತ್ತಾ ಬರಲಾಗುತ್ತಿತ್ತು. ಇಲ್ಲಿರುವ ದೇಗುಲ ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಆದಿಭಾಗದಲ್ಲಿ ಹೊಯ್ಸಳ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಚಂಗಾಳ್ವರ ನಂತರದ ಪಿರಿಯಾರಾಜನ ಆಳ್ವಿಕೆಯಲ್ಲಿ ಮೈಸೂರು ಅರಸರಿಗೂ ಪಿರಿಯಾಪಟ್ಟಣ ಅರಸರಿಗೂ ಯುದ್ಧ ನಡೆದ ಸಂದರ್ಭ ಮಸಣಿಕಮ್ಮ ದೇವಿಯು ಪಿರಿಯಾಪಟ್ಟಣದ ಅರಸ ವೀರರಾಜನಿಗೆ ಜಯ ದೊರಕಿಸಿಕೊಟ್ಟಿರುತ್ತಾಳೆ ಎಂಬ ದಂತಕಥೆ ಇದೆ. ಈ ದೇವತೆಗೆ ಹಾಸನ, ಕೊಡಗು, ಮೈಸೂರು, ಮಂಡ್ಯ, ತುಮಕೂರು ಹಾಗೂ ನೆರೆ ರಾಜ್ಯಗಳಾದ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿಯೂ ಸಹ ಭಕ್ತರಿದ್ದು ಇಲ್ಲಿಗೆ ಆಗಮಿಸಿ ಪೂಜೆ ಪ್ರಾರ್ಥನೆಗಳನ್ನು ಮಾಡಿಕೊಂಡು ಹೋಗುತ್ತಾರೆ. ಇದರ ಜೊತೆಗೆ ಹಲವು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿದ ಕೀರ್ತಿಯೂ ಸಹ ಈ ದೇವಿಗೆ ಇದೆ. ಹಾಗಾದರೆ ಈ ದೇವಸ್ಥಾನದ ಒಳಗೆ ನೋಡೋಣ ಬನ್ನಿ. ಸೊ ಇಲ್ಲಿ ಭಕ್ತಾದಿಗಳು ದೇವರಿಗೆ ನಿಂಬೆಹಣ್ಣಿನ ಹಾರಗಳನ್ನೆಲ್ಲ ಹಾಕ್ತಾರೆ, ಮತ್ತು ಹೂವು ತಂದಿರೋ ಹೂವು, ಅರಿಶಿನ, ಕುಂಕುಮ ಇದನ್ನೆಲ್ಲ ಸಹ ಇಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಸೊ ಇದು ಎಂಟ್ರೆನ್ಸು.
ಸೊ ತುಂಬ ಚಿಕ್ಕ ದೇವಸ್ಥಾನ ಅನಿಸುತ್ತೆ, ಆದರೆ ತುಂಬ ಪವರ್ಫುಲ್ ಗಾಡ್ ಇದು. ಪಿರಿಯಾಪಟ್ಟಣಕ್ಕೆ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಭಕ್ತಾದಿಗಳ ಜನಸಾಗರನೇ ಇಲ್ಲಿ ಹರಿದು ಬರುತ್ತೆ. ಸೊ ನೀವು ನೋಡ್ಬೋದು, ಇದು ಜಾತ್ರೆ ಟೈಮಲ್ಲಿ ಆಗಿರ್ಬೋದು, ಯಾವಾಗ ಹೋದರೂ ನೀವು ಇಲ್ಲಿ ಈ ದೇವಿ ಪ್ರತಿಯೊಂದು ಇಷ್ಟಾರ್ಥಗಳನ್ನು ನೆರವೇರಿಸ್ತಾಳೆ ಅನ್ನೋದೊಂದು ನಂಬಿಕೆ ಇದೆ. ಸೊ ಇದು ದೇವಸ್ಥಾನದ ಒಳಗೆ ಇರುವ ದೇವರು. ಈ ದೇವಸ್ಥಾನಕ್ಕೆ ನಾವು ಮೈಸೂರಿಂದ ಬರೋ ಹಾಗಿದ್ದರೆ ಟೂ ಅವರ್ಸ್ ಜರ್ನಿ ಆಗುತ್ತೆ. ಓನ್ ವೆಹಿಕಲ್ ಇದ್ದರೆ one and half hour journey. ಅದೇ ನಾವು ಹುಣಸೂರಿಂದ ಬರ್ತೀವಿ ಅಂತ ಹೇಳಿದರೆ ಹಾಫ್ ಆ್ಯನ್ ಅವರ್ ಜರ್ನಿ ಅಷ್ಟೇ ಇಲ್ಲಿಗೆ. ನೋಡಿ, ಎಷ್ಟೋ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿದ ನಂತರ ಈ ರೀತಿ ಬೀಗಗಳನ್ನ ಅಲ್ಲಿ ಹಾಕಿ ಹೋಗಿದ್ದಾರೆ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ರಲ್ಲ, ಪಿರಿಯಾಪಟ್ಟಣದಲ್ಲಿ ಈ ದೇವರು ಎಷ್ಟು ಫೇಮಸ್ ಅಂತ ಹೇಳಿ. ಹೀಗೆ ತುಂಬ ದೇವರುಗಳನ್ನ ನಾನು, ತುಂಬ ದೇವಾಲಯಗಳನ್ನ ನಾನು ನನ್ನ ಚಾನಲ್ನಲ್ಲಿ ನಿಮಗೆ ತೋರಿಸ್ಕೊಡ್ತಾ ಬಂದಿದ್ದೀನಿ. ಸೊ ನೀವು ನನಗೆ ಸಬ್ಸ್ಕ್ರೈಬರ್ಸ್ ಆಗಿದ್ದಲ್ಲಿ ನಿಮಗೆ ಈ ಮಾಹಿತಿ ಗೊತ್ತಿರುತ್ತೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ, ನನ್ನ ವ್ಯೂವರ್ಸ್ಗಳೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಬರ್ತೀನಿ. ಹೀಗೆ ನಾನು ಎಲ್ಲಾದರೂ ಯಾವುದಾದ್ರೂ ಊರಿಗೆ ಹೋದಾಗ ಅಲ್ಲಿಯ ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಬರ್ತೀನಿ. ಯಾಕಂದರೆ ಅಕಸ್ಮಾತ್ ನೀವು ಆ ಸೈಡ್ ಹೋದಾಗ ನೀವು ಈ ದೇವಾಲಯಗಳ ದರ್ಶನನ ಮಾಡ್ಕೊ ಬರಲಿ ಅನ್ನೋ ಉದ್ದೇಶದಿಂದ ನಾನು ಈ ದೇವಸ್ಥಾನಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಬರೋದು. ಯಾಕಂದರೆ ಕೆಲವೊಂದು ಸರಿ ನಾವು ತುಂಬ ಊರುಗಳಿಗೆ ಹೋಗ್ತಿರ್ತೀವಿ, ಬಟ್ ನಮಗೆ ಯಾವ ಪ್ಲೇಸ್ಗೆ ಹೋಗಬೇಕು, ಎಲ್ಲಿ ಏನಿದೆ ಅನ್ನೋದೇ ಗೊತ್ತಿರಲ್ಲ. ಸೊ ಹಾಗಾಗಿ ಈ ರೀತಿ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ತಾ ಬಂದಾಗ ನೆಕ್ಸ್ಟು ನಾವು ಅಲ್ಲಿಗೆ ಹೋದಾಗ ಈ ರೀತಿ ದೇವಾಲಯಗಳನ್ನ ದರ್ಶನ ಮಾಡ್ಬೋದು ಮತ್ತು ಅಕ್ಕಪಕ್ಕ ಜಾಗಗಳನ್ನ ನೋಡ್ಬೋದು ಅನ್ನೋ ಇದರಿಂದ ನನಗೇನು ಉಪಯೋಗ ಅಂತ ಹೇಳಿದರೆ, ಉಪಯೋಗಕ್ಕಿಂತ ನಾನು ಸಹ ಆ ಪ್ಲೇಸ್ನ ನೋಡಿರ್ತೀನಿ, ಇನ್ನೊಬ್ರಿಗೂ ಸಹ ಆ ಸ್ಥಳದ ಬಗ್ಗೆ ಪರಿಚಯ ಮಾಡ್ತೀನಲ್ಲ ಅನ್ನೋದೊಂದು ಖುಷಿ ಇರುತ್ತೆ. ಮತ್ತು ನನಗೊಂದಿದು ಬ್ಯೂಟಿಫುಲ್ ಮೆಮೊರಿಯಾಗಿ ಉಳಿಯುತ್ತೆ.